ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಮನೆ ಅಡುಗೆಗೆ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲೊಂದು ತುಂಬ ಆರೋಗ್ಯಕರವಾಗಿರುವಂಥ ಸ್ವೀಟ್ ಮಾಡೋದನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮಂಡಿ ನೋವು, ಕೀಲು ನೋವು, ಮಲಬದ್ಧತೆಗೆ ಅಂಥವಕ್ಕೆಲ್ಲ ತುಂಬ ಒಳ್ಳೆ ಸ್ವೀಟು. ದಿನಕ್ಕೆ ಒಂದೇ ಒಂದು ಉಂಡೆ ತಿಂದರೂ ಸಾಕು, ನಮ್ಮಲ್ಲಿರೋ ನಿಶಕ್ತಿನೆಲ್ಲ ಕೂಡ ದೂರ ಮಾಡುತ್ತೆ. ಬನ್ನಿ, ಇದನ್ನು ರೆಸಿಪಿ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್, ಈಗ ನಾನೊಂದು ಪಾನ್ನ ಕಾಯಕ್ಕಿಟ್ಟಿದ್ದೀನಿ. ನಾನು ಒಂದು ಬೌಲ್ ಆಗೋಷ್ಟು ಹುರ್ಗಡ್ಲೆನ ತೊಗೊಂಡಿದ್ದೀನಿ. ಈ ಹುರ್ಗಡ್ಲೆ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಲೈಟಾಗೆ ಬಿಸಿ ಮಾಡಿಕೊಂಡ್ರೆ ಸಾಕು, ನಾವು ಮಾಡೋ ಸ್ವೀಟು ತುಂಬ ಚೆನ್ನಾಗಿ ಬರುತ್ತೆ. ನಾನೀಗ ಹುರ್ಗಡ್ಲೆನ ಎರಡು ನಿಮಿಷ ಹುರ್ಕೊಂಡಿದ್ದೀನಿ. ಜಸ್ಟ್ ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಕೆಂಪಾಳ ಏನು ಹುರಿಯೋದು ಬೇಡ. ಎರಡು ನಿಮಿಷ ಈ ರೀತಿ ಬಿಸಿ ಆಗೋ ತನಕ ಹುರ್ಕೋಬೇಕು. ಈಗ ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ. ಈಗ ಕಡಲೆನ ತಣ್ಣಗಾಗೋಕ್ಕೆ ಬಿಟ್ಟಿದ್ದೀನಿ. ಅದೇ ಮೆಸರ್ಮೆಂಟಲ್ಲಿ ಬೆಲ್ಲ ತೊಗೊಂಡಿದ್ದೀನಿ ಒಂದು ಬೌಲ್ ಆಗೋಷ್ಟು. ಇದನ್ನು ಕೂಡ ಕರಗಿಸ್ಕೋಬೇಕು. ಈಗ ಬೆಲ್ಲ ಏನು ಕ ಒಂದು ಕಪ್ ತೊಗೊಂಡಿದ್ವು ಅಳತೆ, ಒಂದು ಕಪ್ ಆಗೋಷ್ಟು ನೀರು ಕೂಡ ಹಾಕ್ಕೋಬೇಕು. ಇದು ಬೆಲ್ಲ ಕರಗಿಸಿದ್ರೆ ಸಾಕು, ಪಾಕ ಎಲ್ಲ ಏನು ಬರೋದು ಬೇಡ. ನೋಡಿ, ಇವಾಗ ಕಡಲೆ ತಣ್ಣಗಾಗಿದೆ. ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆ ಪುಡಿ ಆಗಬೇಕು. ಇದರಲ್ಲಿ ದಪ್ಪ ಥರ ಕಡಲೆ ಇರೋ ಥರ ಎಲ್ಲ ಆಗಬಾರ್ದು, ನುಣ್ಣಗೆ ಪೌಡ್ರು ಥರ ಆದಾಗ ತೆಗಿಬೇಕು. ನೋಡಿ, ಈಗ ಕಡಲೆನೂ ಕೂಡ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ನೈಸಿಗೆ ಬಂದಿದೆ, ತುಂಬ ಚೆನ್ನಾಗಾಗಿದೆ. ಈಗ ನಾನು ಕಡಲೆ ಹುರ್ಕೊಂಡಿದ್ದಲ್ಲ, ಅದೇ ಪಾನ್ನ ಇಟ್ಟಿದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನ್ ಆಗೋಷ್ಟು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ನಿಮ್ಗೆ ಜಾಸ್ತಿ ಬೇಕು ಅಂದರೆ ಆ್ಯಡ್ ಮಾಡ್ಕೋಬೋದು. ಇನ್ನೂ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಕೂಡ ಹಾಕೋತಾ ಇದ್ದೀನಿ. ಎರಡನ್ನೂ ಸಮ ಪ್ರಮಾಣದಲ್ಲೇ ಹಾಕೋತಾ ಇದ್ದೀನಿ. ಎಣ್ಣೆ ತುಪ್ಪ ಕೂಡ ಬಿಸಿಯಾಗಿದೆ. ಇಲ್ಲಿ ನಾನು ಸ್ವಲ್ಪ ತೆಂಗಿನಕಾಯಿ ಚೂರನ್ನ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಎರಡನ್ನೂ ಹಾಕಿ ಫ್ರೈ ಮಾಡಿ ಎತ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆದರೆ ನಾವು ತಿನ್ನುವಾಗ ಮಧ್ಯ ಮಧ್ಯೆ ಸಿಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಕಾಯಿ ಚೂರು ಕೂಡ ಬ್ರೌನ್ ಕಲರ್ ಬರೋ ಥರ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಒಂದು ಬೌಲ್ಗೆ ತಗೊಳ್ಳೋಣ. ಈಗ ನಾವು ಕಾಯಿ ಚೂರೆಲ್ಲ ತುಪ್ಪ ಎಣ್ಣೆಲಿ ಹುರ್ಕೊಂಡಿದ್ದು, ಅದೇ ಬಾಣಲಿಗೆನೆ ಅದೇ ಎಣ್ಣೆನೇ, ಎಣ್ಣೆ ತುಪ್ಪ ಎಲ್ಲ ನಾವು ಅದಕ್ಕೇ ಈ ಹುರ್ಗಡ್ಲೆ ಪೌಡ್ರನ್ನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇದೆಲ್ಲ ಅದರಲ್ಲೇ ಮಿಕ್ಸ್ ಆಗಬೇಕು, ಎಣ್ಣೆ ತುಪ್ಪದಲ್ಲೇ. ಆ ರೀತಿ ಲೋ ಫ್ಲೇಮ್ ಇಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಕಡಲೆ ಹಿಟ್ಟು ಕೂಡ ಎಣ್ಣೆ ಮತ್ತು ತುಪ್ಪದಿಂದ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದು ಹುರ್ಕೊಳ್ಳುವಾಗ ನಮಗೆ ಹುರ್ಗಡ್ಲೆ ಸ್ಮೆಲ್ಲು, ತುಪ್ಪ ಸ್ಮೆಲ್ಲು ಘಮ ಘಮ ಅಂತ ಬರುತ್ತೆ. ಇದು ಸ್ವಲ್ಪ ಬ್ರೌನು ಅಂತ ಏನಿಲ್ಲ, ಚೆನ್ನಾಗಿ ಬಿಸಿ ಆದಾಗ ಸ್ಮೆಲ್ ಬರುತ್ತಲ್ಲ, ಅದೇ ನಮಗೆ ಪರ್ಫೆಕ್ಟ್ ಅಂತ ಗೊತ್ತಾಗುತ್ತೆ. ನೋಡಿ, ಈಗ ಬೆಲ್ಲ ಕೂಡ ಕರಗಿದೆ. ಈಗ ಇದಕ್ಕೆ ನಾವು ಕರಗಿಸ್ಕೊಂಡಿರೋಂಥ ಬೆಲ್ಲನ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಗಂಟಿಲ್ದೇ ಇರೋ ಥರ ಮಿಕ್ಸ್ ಆಗಬೇಕು. ಇದನ್ನು ಗಂಟಿರುತ್ತೆ, ಹೋ ಕಲಿಸ್ತಾ ಕಲಿಸ್ತಾ ಚೆನ್ನಾಗಿ ಗಂಟೆಲ್ಲ ಹೋಗುತ್ತೆ. ನೋಡಿ, ಈಗ ಉಳಿದಿರೋಂಥ ಬೆಲ್ಲ ಬೆಲ್ಲದ ಪಾಕನೂ ಕೂಡ ಸೋಸ್ಕೊಂಡು ಹಾಕೊಳ್ಳೋಣ. ಸೋಸೋ ಅರ್ಥ ಕಡ್ಡಿ ಕಸ ಏನಾರು ಇರುತ್ತೆ ಅಂತ ಇದನ್ನು ಸೋಸೋಕ್ಕೆ ತೊಗೊಂಡಿದ್ದೀನಿ. ನೋಡಿ, ಈಗ ಬೆಲ್ಲ ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನೂ ಒಂದು ಸ್ಪೂನ್ ಆಗೋಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಜೊತೆಗೆ ಒಂದು ಚಿಟಿಕೆ ಆಗೋಷ್ಟು ಫುಡ್ ಕಲರ್ನು ಕೂಡ ತಗೋತಾ ಇದ್ದೀನಿ. ಫುಡ್ ಕಲರು ಆಪ್ಷನಲ್ಲು, ಬೇಕು ಅಂದರೆ ತಗೊಳ್ಳಿ. ಇದ್ರ ಜೊತೆ ಏಲಕ್ಕಿ ಕಾಯಿ ಪುಡಿ, ಒಂದು ಚಿಟಿಕೆ ಆಗೋಷ್ಟು ಸಾಲ್ಟು, ಇಷ್ಟನ್ನು ತಗೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ. ಈಗ ಎಲ್ಲ ಮಿಕ್ಸ್ ಆಗಿದೆ ಕೂಡ. ಇದಕ್ಕೆ ನಾವು ಹುರಿದಿಟ್ಕೊಂಡಿರೋಂಥ ಕಾಯಿನೂ ಕೂಡ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಕಾಯಿ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿದ್ದೀವಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ಒಂದು ಸೌಟ್ ಸಹಾಯದಿಂದ ನಾವು ಉಂಡೆನ ಮಾಡ್ಕೊಳ್ಳೋಣ.
ಬನ್ನಿ ಫ್ರೆಂಡ್, ಆರೋಗ್ಯಕರವಾದ ಸ್ವೀಟು ರೆಡಿಯಾಗಿದೆ. ಕಡಿಮೆ ಸಮಯ, ಕಡಿಮೆ ಪದಾರ್ಥಗಳನ್ನು ಬಳಸಿ ಮಾಡುವಂತಹ ಸ್ವೀಟು ತುಂಬಾ ರುಚಿ, ಆರೋಗ್ಯಕ್ಕೂ ಒಳ್ಳೆಯದು. ನಿಶಕ್ತಿ, ಸುಸ್ತು, ಮಲಬದ್ಧತೆ ಮತ್ತು ಸೊಂಟ ನೋವು, ಕಾಲು ನೋವು ಅಂಥವಕ್ಕೆಲ್ಲ ಡೈಲಿ ಒಂದೊಂದು ಒಂದುಂಡೆ ತಿಂದರೆ ಸಾಕು, ನಮಗೆ ಬಾಡಿಲಿ ತುಂಬ ಎನರ್ಜಿ ಸಿಗುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ friend. Thank you friends, next ವಿಡಿಯೋದಲ್ಲಿ ಸಿಗೋಣ.